ಅಟ್ ಲಾಸ್ಟ್ ಫೈನಲಿ ಯಾವುದೋ ಒಂದು ವಿಚಾರ ಯಾವುದೋ ಒಂದು ಅಪ್ಪನಿಗೆ ಅಥವಾ ಅಮ್ಮನಿಗೆ ಮ್ಯಾಚ್ ಆಗ್ತಿದೆ ಅಂದರೆ ಅಲ್ಲಿ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಮಗುಗೆ ಏನು ಬೇಕು ಅನ್ನೋದನ್ನ ಆ ಅಪ್ಪ ತಾನಾಗೆ ಅರ್ಥ ಮಾಡ್ಕೊಳಕ್ಕಾಗತ್ತೆ, ಮಗುಗೆ ಏನು ಬೇಡ ಅಂತ ಆ ತಾಯಿ ತಾನಾಗೆ ಅರ್ಥ ಮಾಡ್ಕೊಳಕ್ಕಾಗತ್ತೆ. ಈ ಥರ ಅರ್ಥ ಮಾಡ್ಕೊಂಡಿರೋರು ಏನು ಮಾಡ್ತಿರ್ತಾರೆ, ಸ್ಮೂತಾಗಿ ಮಕ್ಕಳನ್ನ ಬೆಳೆಸ್ತಿರ್ತಾರೆ, ರೈಟ್ ವೆಲ್ ಬೆಳೆಸ್ತಿರ್ತಾರೆ. ಎಲ್ಲಿ ಇದು ಮಿಸ್ ಮ್ಯಾಚ್ ಆಗಿದೆ ಅನ್ಕಾನ್ಷಿಯಸ್ಲಿ ಅಥವಾ ಸಬ್ ಕಾನ್ಷಿಯಸ್ಲಿ, ಯಾವಾಗ ಇದೊಂದು ಕನೆಕ್ಷನ್ ಫಾರ್ಮೇಷನ್ ಆಗಿರಲ್ಲ, ಅವ್ರ ಮನೆಯಲ್ಲಿ ಪ್ರಾಬ್ಲಮ್ಸ್ 100% ಇರುತ್ತೆ. ನಾನು ಇವಾಗ ರೀಸೆಂಟಾಗಿ ಒಂದು ಪ್ರೋಗ್ರಾಮ್ ನೋಡ್ತಾ ಇದ್ದೆ. ಅಲ್ಲಿ ಏನಂದರೆ ಕೆಲವು ಗುರೂಜಿಗಳು ಪ್ರಪಂಚದ ವಿಚಾರಗಳನ್ನೇ ಹೇಳ್ತಾ ಇರ್ತಾರೆ. ಇದನ್ನು ಸರಿ ಮಾಡ್ಕೊಬೇಕು, ಅವ್ರು ಸರಿ ಆಗಬೇಕು, ಈ ಗ್ರಹ ಸರಿ ಆಗಬೇಕು, ಈ ಒಂದು ಟೈಮ್ ಸರಿ ಆಗಬೇಕು, ಅವಾಗ ಮಾತ್ರ ನಮಗೆಲ್ಲ ಬದಲಾಗುತ್ತೆ ಅಂತ ಹೇಳ್ತಾರೆ. ಮೇಡಮ್, ಇಲ್ಲಿ ನಾನು ಹೇಳಿದ ಹಾಗೆ ಪ್ರತಿಯೊಂದು Hinduism it's a biggest power ನಮಗೆ. ಇದು ನಾಲೆಡ್ಜ್ ತುಂಬ ಜಾಸ್ತಿ ಇದೆ ಇಲ್ಲಿ. ಸೊ ಇಲ್ಲಿ ಮನುಷ್ಯ ಅವನು ತೃಪ್ತಿ ಆಗೋ ತನಕ ಪ್ರಪಂಚದ ಯಾವುದೇ ವಿಚಾರಗಳನ್ನು ಒಪ್ಪಿಕೊಳ್ಳುವುದಿಲ್ಲ. ಅವನಿಗೆ ಸಂತೋಷ ಇದ್ರೆ ಎಲ್ಲದನ್ನೂ ಒಪ್ಕೊಂತಾನೆ, ಇನ್ನೊಬ್ರು ಬೈದ್ರು ಒಪ್ಕೊಂತಾನೆ, ಇನ್ನೊಬ್ರು ಹೊಡೆದ್ರು ಒಪ್ಕೊಂತಾನೆ. ಅವನಿಗೆ ಸಂತೋಷ ಇಲ್ಲ, ಅವನೇ ಎಮೋಷ್ನಲಿ ಸ್ಟೇಬಲ್ ಆಗಿಲ್ಲ ಅಂದರೆ ಒಳ್ಳೇದು ಕೂಡ ಕೆಟ್ಟದಾಗಿನೇ ಕಾಣಿಸುತ್ತೆ ಅವನಿಗೆ. ಅಪ್ಪ ಅಮ್ಮ ಎಷ್ಟೇ ಒಳ್ಳೆಯವ್ರು ಇರ್ಬೋದು, ಪ್ರಪಂಚಕ್ಕೆಲ್ಲ ಒಳ್ಳೇದು ಮಾಡಿದ್ದಾರೆ, ಆದರೆ ನನಗೆ ಮಾತ್ರ ಪ್ರೀತಿ ಮಾತಾಡ್ತಾ ಇಲ್ಲ. ಸೊ ಅವಾಗ ಏನಾಗುತ್ತೆ, ನಾನು ಅಪ್ಪ ಅಮ್ಮನ ದ್ವೇಷಿಸೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅಂದರೆ ನನ್ನ ಒಳಗಡೆ ನನ್ನ ಪಂಚೇಂದ್ರಿಯಗಳನ್ನು ನಾನು ಎಷ್ಟು ಬೇಕು ಅಷ್ಟು ಕರೆಕ್ಟಾಗಿ ಹ್ಯಾಂಡಲ್ ಮಾಡಲಿಲ್ಲ, ಅದಕ್ಕೆ ತೃಪ್ತಿ ಆಗಲಿಲ್ಲ ಅಂದರೆ ನನಗೆ ಜೀವನ ಪ್ರಪಂಚ ಯಾವುದೂ ಸರಿಯಾಗಿ ಕಾಣಿಸಲ್ಲ ಮೇಡಮ್. ಸೊ ಹಾಗಾಗಿ ಪ್ರಪಂಚದ ಮೇಲೆ ನಾವು ಡಿಪೆಂಡ್ ಆಗೋದಕ್ಕಿಂತ ತನ್ನನ್ನು ತಾನು ಸರಿ ಮಾಡಿಕೊಳ್ಳುವ, ತನಗೇನು ಬೇಕು ಅಂತ ತಿಳ್ಕೊಳ್ಳುವ, ಅದ್ರ ಪ್ರಕಾರ ಜೀವನ ಮಾಡುವ ವಿಚಾರ ಏನಿದೆ ಅದು ನನ್ನ ಲೈಫಲ್ಲಿ ನನ್ನ ತುಂಬ ಸ್ಟ್ರಾಂಗ್ ಮಾಡುತ್ತೆ ಅಂತ.
ಅಂದರೆ ಮಕ್ಕಳಿಗೆ ಒಂದು ಡಿಸಿಪ್ಲಿನ್ ಕಲಿಸ್ತೀನಿ ಅನ್ನೋ ಒಂದು ವಿಚಾರದಲ್ಲಿ, ಆ ನಿಟ್ಟಿನಲ್ಲಿ ಮಕ್ಕಳ ಒಂದು ಎಮೋಷ್ನಲಿ ಏನು ಅಟ್ಯಾಚ್ ಆಗಿರ್ತಾರೆ ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಪೇರೆಂಟ್ಸ್ ಅಂತ ತಾವು ಹೇಳ್ಕೊಡ್ತೀರಾ. ಅಂದರೆ ಅವರ ಕಾನ್ಸಂಟ್ರೇಷನ್ಗೆ ಅದು ತುಂಬ ಹೊಡೆತ ಬೀಳುತ್ತೆ ಮಕ್ಕಳಿಗೆ. ಸರ್, ಇನ್ನೊಂದು ಕಡೆ ನಾವೆಲ್ಲೋ ಕೇಳ್ತೀವಿ, ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಎಕ್ಸಾಂಪಲ್ ನಾನೆಲ್ಲೋ ನೋಡಿರೋ ಪ್ರಕಾರ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಒಂದು ಕಡೆಗೆ ಹಾಕ್ಬಿಡಿ, ಎಲ್ಲ ಸೆಪ್ರೇಟ್ ಸೆಪ್ರೇಟ್ ಮಾಡಿ, ಆಗ ನಿಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅಥವಾ ಒಂದು ಹಣ್ಣಿನಲ್ಲಿರುವಂಥ ಕಲ್ಲಂಗಡಿ ಹಣ್ಣಲ್ಲಿರೋ ಬೀಜಗಳನ್ನ ನಿಧಾನಕ್ಕೆ ಒಂದೊಂದೇ ತೆಗೀರಿ, ಆಗ ನಿಮ್ಮ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಇದು ವರ್ಕ್ ಆಗಲ್ವಾ?
ಇದು ವರ್ಕ್ ಆಗತ್ತೆ ಮೇಡಮ್, ಖಂಡಿತ ವರ್ಕ್ ಆಗತ್ತೆ, ಇಲ್ಲ ಅಂತ ಹೇಳಿಲ್ಲ. ನೀವು ಹೆಣ್ಣು ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡ್ಬೇಕಂತ ಹೇಳಿದ್ರಿ ಅಲ್ಲ, ಅಲ್ಲಿ ಏಕಾಗ್ರತೆ, ಫೈನ್ ಮೋಟಾರ್ ಸ್ಕಿಲ್ಸ್ ಅನ್ನೋ ಒಂದು ಕ್ವಾಲಿಟೀಸ್ ಇರುತ್ತೆ ಮೇಡಮ್. ಫೈನ್ ಮೋಟಾರ್ ಸ್ಕಿಲ್ಸ್ ಅಂದರೆ I and hand coordination ಅಂತ ಹೇಳ್ತೀವಿ. ಇದರಲ್ಲಿ ಏಕಾಗ್ರತೆ ಜಾಸ್ತಿ ಆಗುತ್ತೆ. ನಿಮ್ಮ ನಾಯಕತ್ವದಲ್ಲಿಯೂ ಏಕಾಗ್ರತೆ ಇರಬೇಕು, ನೀವು ಮಾಡ್ತಿರೋಂಥ ಸ್ವತಃ ಕೆಲಸಗಳ ಮೇಲೆಯೂ ಏಕಾಗ್ರತೆ ಇರಬೇಕು, ನಿಮಗೆ ಬರುವಂಥ ಆಲೋಚನೆಗಳ ಮೇಲೆಯೂ ಏಕಾಗ್ರತೆ ಇರಬೇಕು, ನೀವು ಹಾಡು ಆಡುವಾಗ್ಲೂ ಏಕಾಗ್ರತೆ ಇರಬೇಕು, ಎಲ್ಲದರಲ್ಲೂ ಏಕಾಗ್ರತೆ ಇರಲೇಬೇಕು. ನೀವಿಲ್ಲಿ ಮಾಡಿದಂತಹ ಬೇಳೆ ಸಪ್ರೇಟ್ ಮಾಡೋದು, ವಸ್ತುಗಳನ್ನ ಸಪ್ರೇಟ್ ಮಾಡೋದು ಏನ್ ಮಾಡ್ತು, ಫೈನ್ ಮೋಟಾರ್ ಸ್ಕಿಲ್ಸ್ ಅಂತ ಸಂಬಂಧಪಟ್ಟಿದಂಥ ವಿಚಾರಗಳಲ್ಲಿ ಏಕಾಗ್ರತೆಯನ್ನ ಜಾಸ್ತಿ ಮಾಡ್ತು. ಆದ್ರೆ ಓದಿನಲ್ಲಿ ಆಗ್ಬೇಕಾ?
ಅದು ಕನೆಕ್ಟಿವಿಟಿ ಇಲ್ಲ. ಸೊ ಈ ರೀತಿಯಾದಂಥ ವಿಚಾರಗಳನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಇವಾಗ ಡ್ರಾಯಿಂಗ್ ಅಂಡ್ ಪೇಂಟಿಂಗ್ ಮಾಡ್ಬೇಕಾದ್ರೆ ಏಕಾಗ್ರತೆ ಬೇಕಾಗುತ್ತೆ, ರೀಡ್ ಮಾಡ್ಬೇಕಾದ್ರೆ ಏಕಾಗ್ರತೆ ಬರುತ್ತೆ. ಸೊ ನಿಮ್ಮ ಪಾಯಿಂಟ್ ತುಂಬಾ ಚೆನ್ನಾಗಿತ್ತು, very interesting. I am really happy about this. So ಹಾಗಾಗಿ ಎಲ್ಲಿ ಕೊರತೆ ಇದೆ ಏಕಾಗ್ರತೆ ಅನ್ನೋದು ತಿಳ್ಕೊಳೋದು ತುಂಬಾ ಇಂಪಾರ್ಟೆಂಟ್.
ಕರೆಕ್ಟ್.
ಓಕೆ, ಎಲ್ಲಿ ಕೊರತೆ ಇದೆ ಅಲ್ಲಿ ಏಕಾಗ್ರತೆಯನ್ನು ಜಾಸ್ತಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಇವಾಗ ನಾವು ಏಕಾಗ್ರತೆಯನ್ನ ಓದಿನ ವಿಚಾರಕ್ಕೆ ಮಾತಾಡ್ತಾ ಇದೀವಿ, ಹಾಗಾಗಿ ಆ ವಿಚಾರವನ್ನು ಇನ್ನು ಡಿಟೇಲ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಸೊ ನಮ್ಮ ಬ್ರೈನ್ ಅಲ್ಲಿ ಆಸಿಪಿಟಲ್ ಲೋಬ್ ಅಂತ ಇರುತ್ತೆ. ಈ ಆಸಿಪಿಟಲ್ ಲೋಬ್ಗಳನ್ನ ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಅಲ್ಲಿ ಲಿಟಲ್ ಫಿಂಗರ್ಸ್ಗಳಿಂದ ಅನಲೈಸ್ ಮಾಡ್ತೀವಿ. ಯಾವ ಮಗುವಿನಲ್ಲಿ ಓದಿನಲ್ಲಿ ಏಕಾಗ್ರತೆ ಕಡಿಮೆ ಇದೆ, ಜಾಸ್ತಿ ಇದೆ ಅನ್ನೋದನ್ನ ನಾವೇನ್ ಮಾಡ್ತೀವಿ, ಈ ಲಿಟಲ್ ಫಿಂಗರ್ನ ಲೈನ್ಸ್ಗಳು ಮತ್ತು ಅದರಲ್ಲಿರುವಂಥ ಶೇಪ್ಗಳ ಆಧಾರಿತವಾಗಿ ಪರ್ಸೆಂಟೇಜಲ್ಲಿ ಹೇಳ್ಬಿಡ್ತೀವಿ ಮಗುವಲ್ಲಿ ಓದಿನಲ್ಲಿ ಹೆಚ್ಚಿನ ಏಕಾಗ್ರತೆ ಇದೆಯಾ ಅಥವಾ ಬೇರೆ ವಿಚಾರಗಳಲ್ಲಿ ಅಂತ. ಇದನ್ನ ಇನ್ನ ಡಿಟೇಲ್ ಆಗಿ ಅರ್ಥ ಮಾಡಿಸ್ತೀನಿ. ಅವಾಗ ಪೇರೆಂಟ್ಸ್ಗೆ ತುಂಬ ಕ್ಲಾರಿಟಿ ಸಿಗುತ್ತೆ. ಪೇರೆಂಟ್ಸ್ ಯಾವುದೇ ಒಂದು ನಿರ್ಧಾರ ಮಾಡಬೇಕಪ್ಪ ಮಕ್ಕಳ ಟುವರ್ಡ್ಸ್ ಅಂತ ಹೇಳಿದ್ರೆ ಅವ್ರಿಗೆ ಸ್ವಲ್ಪ ಕ್ಲಾರಿಟಿ ಜಾಸ್ತಿ ಬೇಕಾಗಿರುತ್ತೆ, ಅಥವಾ UNIQUE TRUTH ಮೇಲೆ ಒಂದು ನಂಬಿಕೆ ಬರಬೇಕಾಗಿರುತ್ತೆ. ಕ್ಲಾರಿಟಿ ಸಿಕ್ಕೋರು ನಮ್ಮ ಹತ್ರ ಬರ್ತಾರೆ, ನಮ್ಮ ಮೇಲೆ ನಂಬಿಕೆ ಬಂದವರು ಕೂಡ ನಮ್ಮ ಹತ್ರ ಬಂದು ಸರ್ವಿಸ್ ತಗೊಳ್ತಾರೆ. ಇದರಲ್ಲಿ ಎರಡರಲ್ಲಿ ಯಾವ್ದು ಮಿಸ್ ಆಗುತ್ತೆ ಅವರು ಯಾರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಡೀಟೇಲ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. ಲೆಫ್ಟ್ ಆಸಿಪಿಟಲ್ ಲೋಬ್ ಅಂತ ಇರುತ್ತೆ. ಯಾವ ಮಗುವಿನಲ್ಲಿ ಲೆಫ್ಟ್ ಆಸಿಪಿಟಲ್ ಲೋಬ್ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಆ ಮಗು ರೀಡಿಂಗ್, ರೈಟಿಂಗ್ ಅಥವಾ ಎನಿ ಕೈಂಡ್ ಆಫ್ ಲರ್ನಿಂಗ್ ಇಲ್ಲಿ ಏಕಾಗ್ರತೆ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಹೆಂಗೆ ಹೇಳ್ತೀವಿ, ನ್ಯೂರಾನ್ ಡೆನ್ಸಿಟಿ ಅಂತ ಹೇಳ್ತೀವಿ. ಸೈನ್ಸ್ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಕೆಲವೊಬ್ರು ಕ್ವಶನ್ ಮಾಡುವಂಥ ಕೆಲವು ಬುದ್ಧಿವಂತ ಬ್ರೈನ್ಗಳು ಇರುತ್ತೆ ಪ್ರೋಗ್ರಾಮ್ ನೋಡ್ತಿರೋಂಥವ್ರು. ಅಲ್ಲಿ ನ್ಯೂರಾನ್ ಡೆನ್ಸಿಟಿ ಜಾಸ್ತಿ ಇರುತ್ತೆ ಅಂತ ಆಸಿಪಿಟಲ್ ಲೋಬಲ್ಲಿ. ನ್ಯೂರಾನ್ ಡೆನ್ಸಿಟಿ ಆಸಿಪಿಟಲ್ ಲೋಬಲ್ಲಿ ಜಾಸ್ತಿ ಇದೆ ಅಂದಾಗ ರೀಡಿಂಗ್, ರೈಟಿಂಗ್ ಮತ್ತು ಲರ್ನಿಂಗ್ ಅಲ್ಲಿ ಹೆಚ್ಚಿನ ಏಕಾಗ್ರತೆ ಹೊಂದಿರುತ್ತೆ. ಸೊ ಇದು ಲೆಫ್ಟ್ ಆಸಿಪಿಟಲ್ ಲೋಬ್ ಸ್ಟ್ರಾಂಗ್ ಆಗಿದ್ರೆ ಅಂತ. ಇನ್ನೊಂದು ರೈಟ್ ಆಸಿಪಿಟಲ್ ಲೋಬ್ ಸ್ಟ್ರಾಂಗ್ ಆಗಿದ್ರೆ ಇವರು art, craft, drawing, painting, music, dance, sports, cultural activities ಈ ಥರ ವಿಚಾರಗಳಲ್ಲಿ ಇವರು ಹೆಚ್ಚಿನ ಏಕಾಗ್ರತೆಯನ್ನು ಹೊಂದಿರ್ತಾರೆ. ಅಂದರೆ ಇದು ನಮ್ಮ ಬ್ರೈನಿಗೆಲ್ಲ ಸಂಬಂಧಪಟ್ಟಿರೋದು. ನಾವು ಅದನ್ನ ಏನು ಮಾಡ್ತೀವಿ, ಫಿಂಗರ್ ಟಿಪ್ಸ್ ಮೂಲಕ ಹೇಳ್ತಾ ಇದ್ದೀವಿ. ಯಾವುದು ಸ್ಟ್ರಾಂಗ್ ಇದೆ ಅದ್ರ ಮೇಲೆ ನಿಮ್ಮ ಮಗುಗೆ ಏಕಾಗ್ರತೆ ಇದೆ, ಯಾವುದು ಸ್ಟ್ರಾಂಗ್ ಇಲ್ಲ ಅದನ್ನು ನೀವು ಸ್ಟ್ರಾಂಗ್ ಮಾಡ್ಕೊಳ್ಬೇಕು. ಸ್ಟ್ರಾಂಗ್ ಮಾಡ್ಕೊಳ್ಬೇಕಂದ್ರೆ ಅದಕ್ಕೆ ಬೇರೆ ಬೇರೆ ಆಯಾಮಗಳನ್ನು ನಾವು ಕೊಂಡು ಬರಬೇಕಾಗುತ್ತೆ. ನಾನು ಹೇಳಿದೆ ಲಾಸ್ಟ್ ಎಪಿಸೋಡಲ್ಲಿ ಮಗು ಯಾವ ರೀತಿ ಕಲಿಯುತ್ತೆ, ಲರ್ನಿಂಗ್ ಮೆಥಡ್ ಏನು, ಆ ಲರ್ನಿಂಗ್ ಮೆಥಡ್ಗಳು ಆಡಿಟರಿನ, ವಿಜುವಲ್ಲ, ಕೈನಸ್ಥೆಟಿಕಾ, ಇದು ಯಾವ ಪೇರೆಂಟ್ಸಿಗೆ ಅಥವಾ ಮಗುವಿಗೆ ಗೊತ್ತಾಗತ್ತೆ. ಈ ರೀತಿಯಾದಂಥ ಕಲಿಕೆ ಮಾಡಿದಾಗ ಏನಾಗುತ್ತೆ, ನೀವು ಲೆಫ್ಟ್ ಆಸಿಪಿಟಲ್ ಲೋಬ್ ಕಡಿಮೆ ಇದ್ರೂ ಕೂಡ, ಸ್ಟ್ರಾಂಗ್ ಇಲ್ಲ ಅಂದ್ರೂ ಕೂಡ ಸ್ಟ್ರಾಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವಿಚಾರ ಯಾರಿಗೂ ಗೊತ್ತಿಲ್ಲ. ಸೊ ಇದು ನಾವು ರಿಸರ್ಚ್ ಮೇಲೆ ಹೇಳ್ತಿರೋ ಅಂಥದ್ದು. ಸೊ ಹಾಗಾಗಿ ಪೇರೆಂಟ್ಸ್ ಇದನ್ನು ಅರ್ಥ ಮಾಡ್ಕೊಂಡಷ್ಟು ಮಗುವಿನ ಏಕಾಗ್ರತೆ ಓದಿನ ಕಡೆಗೆ ಇನ್ಕ್ರೀಸ್ ಮಾಡಬೇಕಂದ್ರೆ ಏನು ಮಾಡಬೇಕು, ನೀವು ಲರ್ನಿಂಗ್ ಮೆಥಡ್ಗಳನ್ನು ತಿಳ್ಕೊಳ್ಬೇಕು, ಆಡಿಟರಿನ, ವಿಜುವಲ್ಲ, ಕೈನಸ್ಥೆಟಿಕಾ ಅಂತ. ಅವಾಗ ನಾವೇನು ಮಾಡ್ತೀವಿ, ಅದಕ್ಕೆ ಮೆಥಡ್ಸ್ಗಳನ್ನು ಹೇಳ್ಕೊಡ್ತಾ ಬರ್ತೀವಿ. ಆವಾಗ ಓದಿನಲ್ಲಿ ಏಕಾಗ್ರತೆ ಜಾಸ್ತಿ ಆಗ್ಬಿಡುತ್ತೆ. ಇಲ್ಲಿ ಡ್ರಾಯಿಂಗ್, ಪೇಂಟಿಂಗ್ ಅಥವಾ art, craft, sports, cultural activity ಇಲ್ಲಿ ಏಕಾಗ್ರತೆ ಜಾಸ್ತಿ ಇದೆ ಅಂತ ಯಾರು ಬಂದು ನಮಗೆ ಕಂಪ್ಲೇಂಟ್ ಮಾಡಲ್ಲ.
Because ಇದಕ್ಕೆಲ್ಲ ವ್ಯಾಲ್ಯೂನೇ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಪೇರೆಂಟ್ಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಏನು ಹೇಳ್ತಾ ಇದ್ದೀನಿ ರೈಟ್ ಬ್ರೈನ್ ಡಾಮಿನೆಂಟ್ ಇರೋ ಕಡೆ ವಿಚಾರ, ಇವುಗಳಿಗೆಲ್ಲ ಜೀವನದಲ್ಲಿ ತುಂಬ ವ್ಯಾಲ್ಯೂ ಇದೆ. ಇವಾಗ ಪ್ರತಿಯೊಬ್ಬ ಡ್ಯಾನ್ಸರ್ ಒಂದು ಸ್ಟುಡಿಯೋ ಇಟ್ಕೊಂಡಿದ್ದಾನಂದ್ರೆ 2 ಲಕ್ಷದಿಂದ 5 ಲಕ್ಷ ತನಕ ಅರ್ನ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಮಕ್ಕಳಿಗೆ ನಾವು ಡ್ಯಾನ್ಸ್ ಕಲ್ಸೋಕ್ಕೆ ರೆಡಿ ಇಲ್ಲ.
ರೆಡಿ ಇಲ್ಲ.
ಒಬ್ಬ ಮ್ಯೂಸಿಕ್ ಟೀಚರ್ ಏನಿಲ್ಲ ಅಂದ್ರೂ ಮಿನಿಮಮ್ 1 ಲಕ್ಷದಿಂದ 2 ಲಕ್ಷ, ಕೇವಲ 20 ಮಕ್ಕಳು 30 ಮಕ್ಳಿಗೆ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡಿ ಕ್ಲಾಸಸ್ ಮಾಡಿ ಅವರು 2 ಲಕ್ಷ 3 ಲಕ್ಷ ಅರ್ನ್ ಮಾಡ್ತಾರೆ. ಈ ಒಂದು software engineer is not earning that much. ಅಂದರೆ ಪ್ರತಿಯೊಂದು ಮಗುವಿನಲ್ಲಿರುವಂತಹ ಪ್ರತಿಭೆಯನ್ನು ಕಂಡು ಹಿಡೀರಿ. ಆ ಮಗುವಿನ ಪ್ರತಿಭೆಯ ಪ್ರಕಾರ ನೀವು ಪೇರೆಂಟಿಂಗ್ ಮಾಡ್ತಾ ಬಂದ್ರಿ ಅಂದರೆ ಆ ಮಗುವಿನ ಸೋಲ್ಸೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆ ಮಗು ಕೂಡ ಜೀವನದಲ್ಲಿ ನೆಮ್ಮದಿಯಿಂದ ಜೀವನ ಮಾಡುತ್ತೆ, ಸಂತೋಷವಾಗಿಯೇ ಇರುತ್ತೆ, ಬೆಸ್ಟ್ ಲೆವೆಲ್ ಆಫ್ ಅಚೀವ್ಮೆಂಟ್ಸ್ ಮಾಡುತ್ತೆ. ಇವತ್ತು ನಿಮಗೆ ಸ್ಪೋರ್ಟ್ಸಲ್ಲಿ ಗೊತ್ತಿರ್ಬೋದು, ಸ್ಪೋರ್ಟ್ಸಲ್ಲಿ ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾನ್ಸಂಟ್ರೇಷನ್ ಇದೆ ಅವ್ರು ಒಂದೊಂದು ಮ್ಯಾಚ್ ಆಡಿದರೆ ಅವ್ರಿಗೆ 1 ಕೋಟಿ 2 ಕೋಟಿ 3 ಕೋಟಿ ಕೊಡ್ತಾರೆ. ನಾವು ಬರೀ ಓದು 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 ಅಂತ ಹೇಳಿ ಪೇರೆಂಟ್ ಮೆಂಟಾಲಿಟಿಯನ್ನೇ ಮಗು ಮೆಂಟಾಲಿಟಿಯಾಗಿ ಮಾಡಿಬಿಡ್ತಾ ಇದ್ದೀವಿ. ನಾವು ಪ್ರಪಂಚದ ಎಲ್ಲ ಒಳ್ಳೆಯ ವಿಚಾರಗಳನ್ನು ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದೀವಿ. ಸುನಾಮಿ ಬಂದು ಅಲ್ಲೋಲ ಕಲ್ಲೋಲ ಮಾಡಿಲ್ಲ. ನಮ್ಮ ಆಲೋಚನೆಗಳು, ನಮ್ಮ ಆಲೋಚನೆಗಳ ಮಿತ ಪ್ರಜ್ಞೆ ನಮ್ಮ ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡ್ತಿದೆ. ಪ್ರಪಂಚ ತುಂಬ ವಿಶಾಲವಾಗಿದೆ. ಪ್ರಪಂಚದಲ್ಲಿ ಎಲ್ಲವೂ ಆಲ್ರೆಡಿ ಕ್ರಿಯೇಟ್ ಆಗೋಗ್ಬಿಟ್ಟಿದೆ. ಮುರಳಿ ಇವತ್ತೇನು ಕ್ರಿಯೇಟ್ ಮಾಡ್ತಿಲ್ಲ, ಮುರಳಿ ಸೆನ್ಸ್ ಮಾಡ್ತಾ ಇದ್ದಾನೆ ಏನೇನಿದೆ ಏನೇನಿಲ್ಲ ಅಂತ. ಆದರೆ ನಾನು ಏನನ್ನೂ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾವ ವ್ಯಕ್ತಿ ಪ್ರಪಂಚದಲ್ಲಿ ಏನನ್ನೂ ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಇರುವ ವಿಚಾರಗಳನ್ನು ಬಳಕೆ ಮಾಡಿಕೊಂಡು ಜೀವನವನ್ನು ನಡೆಸಬಲ್ಲ ಅಷ್ಟೇ. ಯಾವುದನ್ನ ಯಾವ ರೀತಿ ಬಳಸ್ಕೊಳ್ಬೇಕು ಅನ್ನೋ ಒಂದು ಸೆನ್ಸಿಬಿಲಿಟಿ ಇರಬೇಕು ಅವನಿಗಷ್ಟೇ. ಆದರೆ ಇವತ್ತಿನ ಜನಕ್ಕೆ ಈ ಸೆನ್ಸಿಬಿಲಿಟಿ ಕಡಿಮೆ ಆಗಿದೆ. ನನ್ನ ಮಗನಲ್ಲಿ ಏನಿದೆ, ನನ್ನಲ್ಲಿ ಏನಿದೆ, ನನ್ನ ವೈಫಲ್ಲಿ ಏನಿದೆ, ನನ್ನ ಹಸ್ಬೆಂಡಲ್ಲಿ ಏನಿದೆ ಅಂತ ಯಾರೂ ಗುರುತಿಸ್ತಾ ಇಲ್ಲ. ಆ ಸೆನ್ಸೇ ಮಾಡ್ತಾ ಇಲ್ಲ. ಅವ್ರಿಗೆ ಏನು ಬೇಕು ಅಂತ ಯಾರೂ ಸೆನ್ಸ್ ಮಾಡ್ತಿಲ್ಲ. ಯಾರೋ ಒಬ್ಬರು ಮಾಡ್ತಿದ್ದಾರೆ, ನಾನು ಮಾಡಬೇಕು, ಅದು ನನಗೆ ಮ್ಯಾಚ್ ಆಗುತ್ತಾ ಮ್ಯಾಚ್ ಆಗಲ್ವಾ ಪೇರೆಂಟ್ಸಿಗೆ ಅವೇರ್ನೆಸ್ಸೇ ಇಲ್ಲ. ನಿಮ್ಮ ಮಗು ಓದೋ ವಿಚಾರದಲ್ಲಿ ಕಡಿಮೆ ಇದೆಯಾ, ಬೇರೆ ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ ಇದೆ, ಅಲ್ಲಿ ನಿಮ್ಮ ಮಗುವನ್ನ ನೀವು ಬಿಡುವ ತನಕ ಓದಿನ ವಿಚಾರದಲ್ಲಿ ಬದಲಾವಣೆ ಆಗಲ್ಲ. ನಾನು ಯೂಟ್ಯೂಬಲ್ಲಿ ಬರೋ ವಿಡಿಯೋ ಪ್ರಕಾರ ನೀವು ಇದನ್ನು ಮಾಡಿ ಇದನ್ನು ಮಾಡಿ ಇದನ್ನು ಮಾಡಿ ಏಕಾಗ್ರತೆ ಬರುತ್ತೆ ಅಂದರೆ ಒಂದು ಲೆವೆಲ್ಲಿಗೆ ರಿಸಲ್ಟ್ಸ್ ಬರುತ್ತೆ ಅಷ್ಟೇ.
Correct correct.
Life time ನಿಮ್ಮ ಮಗು ಏಕಾಗ್ರತೆಯನ್ನು ಹೊಂದಿರಬೇಕಾ, ಅವ್ರಿಗೆ ಇಷ್ಟ ಬರುವ ಕೆಲಸಗಳನ್ನು ಮೊದಲು ಮಾಡೋಕ್ಕೆ ಬಿಡಬೇಕು. ಅವ್ರು ಇಷ್ಟ ಬರುವ ಕೆಲಸಗಳನ್ನು ಮೊದಲಿಗೆ ಮಾಡಿದ್ರು ಅಂದರೆ ಬ್ರೈನ್ ಏಕಾಗ್ರತೆ ಕಡಿಮೆ ಹೊಂದಿದ್ರು ಕೂಡ ಏಕಾಗ್ರತೆಯನ್ನು ಕ್ರಿಯೇಟ್ ಮಾಡಿಬಿಡುತ್ತೆ. ಅಷ್ಟು ಪವರ್ ಪ್ರತಿ ಬ್ರೈನಿಗೂ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಮಗು ಲೆಫ್ಟ್ ಬ್ರೈನ್ ಆಸಿಪಿಟಲ್ ಲೋಬಲ್ಲಿ ಡಾಮಿನೆನ್ಸ್ ಇದೆನಾ ಇಲ್ಲ ರೈಟ್ ಬ್ರೈನ್ ಆಸಿಪಿಟಲ್ ಲೋಬಲ್ಲಿ ಡಾಮಿನೆನ್ಸ್ ಇದೆನಾ ತಿಳ್ಕೊಳೋದು ತುಂಬ ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಈ ವಿಚಾರಗಳು ನನ್ನ ಮಗುವಿನ ಬಗ್ಗೆ, ನಮ್ಮ ಮಗುವಿನ ಬಗ್ಗೆ ಗೊತ್ತಾದಾಗ ನಾವು ಯಾವುದೇ ರೀತಿಯ ಒತ್ತಡವನ್ನು ಹೇರಲ್ಲ.
ಹ್ಮ್ ಹ್ಮ್
ಏಕಾಗ್ರತೆಯನ್ನು ಯಾವ ರೀತಿ ಬೆಳೆಸ್ಕೊಳ್ಬೇಕು ಅಂತೇಳಿ ನಾವು ತುಂಬ ಡಿಟೇಲ್ ಆಗಿ ಗೈಡ್ ಮಾಡ್ತೀವಿ.
ಎರಡೂ ಕೂಡ ಸ್ಟ್ರಾಂಗ್ ಆಗಿರುವಂಥ ಮಕ್ಕಳು ಸಿಗ್ತಾರ ಹಾಗಿದ್ರೆ?
100% ಸಿಗ್ತಾರೆ. ಆದರೆ 100ಕ್ಕೆ ಒಬ್ಬರೋ ಇಬ್ಬರೋ ಸಿಗ್ತಾರೆ ಅಷ್ಟೆ. ಅವ್ರು ಇಲ್ಲೂ ಚೆನ್ನಾಗಿರ್ತಾರೆ, ಅಲ್ಲೂ ಚೆನ್ನಾಗಿರ್ತಾರೆ.
ಓಕೆ ಓಕೆ.
ಅವ್ರನ್ನ ನೋಡಿನೇ ಎಲ್ಲರೂ ಕಂಪೇರ್ ಮಾಡ್ತಿರ್ತಾರೆ. ಅದು ಸ್ಪೆಷಲ್ ಪೀಸ್ ಥರ.
ಹಾ.
ಸೊ ಇವಾಗ ನಂದು ಎರಡು ಸ್ವಲ್ಪ ಬ್ಯಾಲೆನ್ಸ್ಗಿಂತ ಸ್ವಲ್ಪ ಜಾಸ್ತಿನೇ ಇದೆ.
ಹಾ
ನಾನು ಓದೋ ವಿಚಾರ ಬಂದಾಗ ಓದೋ ವಿಚಾರದಲ್ಲೂ ಹೆಚ್ಚಿನ ಏಕಾಗ್ರತೆ ಮಾಡೋಕ್ಕಾಗುತ್ತೆ.
ಹಾ
ಅದೇ ರೀತಿ ಕಲ್ಚರಲ್ ಆ್ಯಕ್ಟಿವಿಟಿ ಅಂತ ಬಂದಾಗ ಅಲ್ಲೂ ಮಾಡೋಕ್ಕಾಗುತ್ತೆ.
ಹಾ
ಆದರೆ ನನಗೆ dance, sports, cultural activities, art, craft ಇವುಗಳ ಮೇಲೆ ಸ್ವಲ್ಪ ಜಾಸ್ತಿ ಒಲವು.
ಹಾ ಹಾ ಹಾ
ಓದೋ ವಿಚಾರ ಅಂದರೆ ಒಂದು ಸ್ವಲ್ಪ ಬೋರ್ ಆಗಿಬಿಡುತ್ತೆ ನಮಗೆ. ಸೊ ಯಾವಾಗ ನನ್ನ ಪೇರೆಂಟ್ಸಿಗೆ ಇದೆಲ್ಲ ಗೊತ್ತಿರುತ್ತೆ, ನನ್ನ ಫಸ್ಟ್ ಇಲ್ಲೆಲ್ಲ ಮಾಡೋಕ್ಕೆ ಬಿಡಬೇಕು, ಅದಾದಮೇಲೆ ಇಲ್ಲಿಗೆ ಕರ್ಕೊಂಬರ್ಬೇಕು.
ಓಕೆ. ಹಾ
ಆದರೆ ಪೇರೆಂಟ್ಸಿಗೆ ಎಲ್ಲೋ ಒಂದು ಕಡೆ ಆತಂಕ ಇರುವ ಕಾರಣ, ಮಕ್ಕಳ ಮೇಲೆ ಭಯ ಇರುವ ಕಾರಣ, ಅಥವಾ ಮಕ್ಕಳ ಮೇಲೆ ಟ್ರಸ್ಟ್ ಇಲ್ಲದೆ ಇರೋ ಕಾರಣ ಓದಿನ ಮೇಲೇ ಹೆಚ್ಚು ಗಮನ ಹರ್ಸಕ್ಕೆ ಹೋಗ್ತಿರ್ತಾರೆ.
ಹಾ
ಎಲ್ಲ ಕೊಲ್ಯಾಪ್ಸ್ ಆಗುತ್ತೆ. ಅಪ್ಪ ಅಮ್ಮ ಅವರಿಗೋಸ್ಕರ ಮಕ್ಕಳಿಗೋಸ್ಕರ ಎಷ್ಟೋ ತ್ಯಾಗಗಳನ್ನು ಮಾಡಿರ್ಬೋದು, ಆದರೆ ಯಾವ ಮಗುವು ಕೂಡ ಇವತ್ತು ತ್ಯಾಗವನ್ನು ನೆನಪಿನಲ್ಲಿ ಇಟ್ಕೊಂಡಿಲ್ಲ. ಯಾಕೆ ಅಪ್ಪ ಅಮ್ಮ ನನಗೆ ವಿರುದ್ಧವಾಗೇ ನಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಎಲ್ಲ ಪೋಷಕರು ಮಕ್ಕಳಿಗೋಸ್ಕರನೇ ಜೀವನ ಮಾಡ್ತೀರಿ, ಮಕ್ಕಳು ಪೋಷಕರಿಗೋಸ್ಕರನೇ ಜೀವನ ಮಾಡ್ತಾ ಇರೋದು. ಅದಾದಮೇಲೆ ಪ್ರಪಂಚ ಅನ್ನೋದೆಲ್ಲ ಬರುತ್ತೆ. ಹಾಗಾಗಿ ಇಷ್ಟನ್ನೆಲ್ಲ ಅರ್ಥ ಮಾಡ್ಕೊಂಡಾಗ ಏನಾಗುತ್ತೆ, ನಾನು ನನ್ನ ಮಗುವಿಗೆ ಸರಿಯಾದ ವಾತಾವರಣ ಕೊಟ್ಟಿದ್ದೀನಾ ಕೊಟ್ಟಿಲ್ವಾ, ಇದನ್ನು ತಿಳ್ಕೊಂಡಾಗ ಏನಾಗುತ್ತೆ, ಮಗು ತುಂಬ ಧೈರ್ಯವಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹ್ಮ್. ಅಂದ್ರೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಅಲ್ಲ ಅಂತ. ಯಾಕಂದ್ರೆ ಎಲ್ಲಾ ಪೋಷಕರು ಯೋಚನೆ ಮಾಡೋದು, ನೀನ್ ಏನ್ ಬೇಕಾದ್ರೂ ಮಾಡು, ಡ್ಯಾನ್ಸ್ ಮಾಡ್ತೀಯಾ, ಹಾಡು ಕೇಳ್ತೀಯಾ, ಎನಿಥಿಂಗ್ you do, ಆದ್ರೆ ಫಸ್ಟ್ ಓದು ನೀನು, ಎಜುಕೇಶನ್ ಒಂದು ಕಂಪ್ಲೀಟ್ ಮಾಡ್ಕೊಂಬಿಡು, ಆಮೇಲೆ ನೀನ್ ಬೇರೆ ಏನ್ ಬೇಕಾದ್ರೂ ಮಾಡು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಈ ನಿಟ್ಟಿನಲ್ಲಿ ನೀವು ಪೋಷಕರು ಏನಂತ ಹೇಳತ್ತ ಇಷ್ಟಪಡ್ತೀರಾ?
ಮೇಡಮ್, ಇದು ಸರಿಯಾದ ಭಾವನೆ, ಸರಿಯಾದ ಆಲೋಚನೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಓದೋದು ನಮ್ಮೆಲ್ಲರಿಗೂ ಬೇಕು, ನಿಮಗೂ ಬೇಕು, ನನಗೂ ಬೇಕು. ಓದೋದಿದ್ರೆ ಮಾತ್ರ ಸಮಾಜದಲ್ಲಿ ಒಂದು ಗೌರವ, ಸ್ಥಾನಮಾನ ಎಲ್ಲ ಸಿಗುತ್ತೆ.
ಹೌದು ಹೌದು.
ಓಕೆ, ಆದರೆ ನನ್ನ ಬ್ರೈನ್ ಮ್ಯಾನುಫ್ಯಾಕ್ಚರ್ ಆಗಿರೋದೇ ಹಾಗೆ.
ಹ್ಮ್
ನನಗೆ ಓದಿನ ಬಗ್ಗೆ ಕಾನ್ಸಂಟ್ರೇಷನ್ ಇಲ್ಲವೇ ಇಲ್ಲ. ನೀವು ಇದನ್ನು ಕೊಡಿ, ಇದು ತಾನಾಗೆ ಕ್ರಿಯೇಟ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ನನ್ನನ್ನು ಇಲ್ಲಿ ಬಿಡದೇ ಇರೋ ತನಕ art, craft, sports, cultural activities ಈ ಥರದ ವಿಚಾರಗಳಲ್ಲಿ ನೀವು ಬಿಡ್ತಾ ಇಲ್ಲ ಅಂದರೆ ಇಲ್ಲಿ ಏಕಾಗ್ರತೆ ಮಾಡೋಕ್ಕಾಗ್ತಿರಲ್ಲ ಅಂತ, ಬ್ರೈನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ ಅಂತ.
ಹ್ಮ್
ಫಾರ್ ಎಕ್ಸಾಂಪಲ್, ಎತ್ತಿನ ಗಾಡಿ ಅಂತ ಅಂದ್ಕೊಳ್ಳಿ, ಅಥವಾ ಟೂ ವೀಲ್ ಬೈಕ್ ಅಂತಲೇ ಅಂದ್ಕೊಳ್ಳಿ.
ಹ್ಮ್ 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 ಹ್ಮ್
ಯಾವುದೇ ಒಂದು ವೀಲಲ್ಲಿ ಬ್ಲೋ ಕಡಿಮೆ ಇದ್ದರೂ ನೀವು ಸರಿಯಾದ ಪ್ರಯಾಣ ಮಾಡೋಕ್ಕಾಗಲ್ಲ, ಸೇಫ್ ಜರ್ನಿ ಇರಲ್ಲ.
ಹ್ಮ್ ಓಕೆ.
ಇದು ಪ್ರಾಕ್ಟಿಕಲ್ ಥಿಂಗ್ಸ್ ನಿಮ್ಮ ಜೀವನದಲ್ಲಿ ನೀವು ನೋಡ್ತಾ ಇರೋದು.
ಹ್ಮ್
ಆದರೆ ಬ್ರೈನ್ ಒಳಗಡೆ ನಡೀತಾ ಇರೋದು ಇನ್ವಿಸಿಬಲ್ ಥಿಂಗ್ ಅಂತ.
ಹ್ಮ್
ನೀವು ಕಣ್ಣಿಗೆ ಕಾಣೋಕ್ಕೆ ಆಗಲ್ಲ, ನೋಡೋಕ್ಕೆ ಆಗಲ್ಲ. ಸೊ ಯಾವಾಗ ಬ್ರೈನಲ್ಲಿ ಇಂಬ್ಯಾಲೆನ್ಸಸ್ ಆಗುತ್ತೆ, ಜೀವನದಲ್ಲಿಯೇ ಇಂಬ್ಯಾಲೆನ್ಸ್ ಆಗುತ್ತೆ.
ಹ್ಮ್
ಆಗ ಅಬ್ದುಲ್ ಕಲಾಂ ಅಂತ ಹೇಳ್ತೀವಿ, ರತನ್ ಟಾಟಾ ಅಂತ ಹೇಳ್ತೀವಿ, ವಾಜಪೇಯಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್
ಇವ್ರು ಯಾರಿಗೂ ನೋವೇ ಮಾಡಿಲ್ವಂತೆ, ಯಾರಿಗೂ ಬೇಜಾರೇ ಮಾಡಿಲ್ವಂತೆ ಅಂತ ನಾವೆಲ್ಲ ಕೇಳ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇವರು ಎಲ್ಲ ಜೀವನದ ಆಯಾಮಗಳನ್ನು ಸಮತೋಲನಗೊಳಿಸಿಕೊಂಡಿದ್ರು ಜ್ಞಾನದ ಅನುಗುಣವಾಗಿ. ಅದು ಅವರಿಗೆ ಹುಟ್ಟಿನಿಂದನೇ ಬಂದಿರ್ಬೋದು, ಅಥವಾ ಅವ್ರ ನಾಲೆಡ್ಜ್ ಗೈನ್ ಮಾಡಿನೂ ಆಗಿರ್ಬೋದು.
ಹ್ಮ್ ಹ್ಮ್
ಕೆಲವೊಂದು ಮಕ್ಕಳಿಗೆ ಹುಟ್ಟಿನಿಂದನೇ ಇರುತ್ತೆ, ಇವಾಗ ಕೆಲವೊಬ್ಬರು ನಾಲೆಡ್ಜ್ನ ಗೈನ್ ಮಾಡಿ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್ ಹ್ಮ್
ನನ್ನ ಲೈಫಲ್ಲಿ ನಾನು ಇವಾಗ ಯಾರಿಗೂ ನೋವು ಮಾಡಲ್ಲ, ಬೇಜಾರು ಮಾಡಲ್ಲ ಅಂದರೆ ಯಾಕೆ?
ಹ್ಮ್
ನನಗೆ ನಾಲೆಡ್ಜ್ ಜಾಸ್ತಿ ಆಗಿದೆ, ನಾಲೆಡ್ಜ್ನ ಗೈನ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಯಾರೇ ತಪ್ಪು ಮಾಡಿದರೂ ಒಪ್ಕೊಂಡ್ಬಿಡ್ತೀನಿ.
ಹ್ಮ್
ಅವ್ನು ತಪ್ಪು ಮಾಡೋದ್ರಿಂದ ಕಾರಣ ಏನು?
ಹ್ಮ್ ಹ್ಮ್ ಹ್ಮ್
ಅವ್ನು ಎಮೋಷ್ನಲಿ ಇಂಬ್ಯಾಲೆನ್ಸ್ ಆಗಿರ್ಬೋದು, ಅಥವಾ ಅವ್ನಿಗೆ ಆ ಸ್ಕಿಲ್ ಗೊತ್ತಿಲ್ಲ, ಅದಕ್ಕೆ ಅವ್ನು ತಪ್ಪು ಮಾಡ್ದ.
ಹ್ಮ್
ಅವನ ಮೇಲೆ ನಾನು ಬೇಜಾರು ಮಾಡಿಕೊಂಡು, ಅವ್ರ ಮೇಲೆ ನಾವು ಅವ್ರ ಮೇಲೆ ತಪ್ಪಾಗಿ ಕಲ್ಪನೆ ಮಾಡಿಕೊಂಡು ನನ್ನ ಲೈಫನ್ನು ನಾನೇ ಆಯಾಮಗಳನ್ನ ಮಿಸ್ ಮಾಡ್ಕೊಂಡು ಬಿಡ್ತಾ ಇದ್ದೀನಿ ನನ್ನ ಲೈಫಲ್ಲಿ, ಟ್ರ್ಯಾಕಲ್ಲಿ ನಾನೇ ಇರಲ್ಲ ಅಂತ.
ಕರೆಕ್ಟ್ ಕರೆಕ್ಟ್. ಹ್ಮ್
ಸೊ ಹಾಗಾಗಿ ಪ್ರಪಂಚವನ್ನು ಹೇಗಿದೆ ಹಾಗೆ ಒಪ್ಕೊಳೋದು ತುಂಬ ಇಂಪಾರ್ಟೆಂಟ್. ಪ್ರಪಂಚವನ್ನು ಹೇಗಿದೆ ಹಾಗೆ ಒಪ್ಪಿಕೊಳ್ಬೇಕು ಅಂದರೆ ನನಗೆ ಜ್ಞಾನ ತುಂಬ ಜಾಸ್ತಿ ಆಗಬೇಕು.
ಹ್ಮ್
ಅದಕ್ಕೆ ಎಲ್ಲರೂ ಹೇಳಿದ್ದು ದೊಡ್ಡ ವ್ಯಕ್ತಿಗಳು, ನಾಲೆಡ್ಜ್ is power ಅಂತ.
ಹ್ಮ್
ಇವತ್ತು ನಾಲೆಡ್ಜ್ ನಮಗೆ ಬರೀ ಪುಸ್ತಕದ ಒಳಗಡೆ ಇರೋದ್ರ ಬಗ್ಗೆ ನಾವು ನೋಡ್ತಿದ್ದೀವಿ, ಜೀವನಕ್ಕೆ ಸಂಬಂಧಪಟ್ಟಿದ್ದನ್ನು ನಾವು ನೋಡ್ತಾ ಇಲ್ಲ.
ಹ್ಮ್ ಹ್ಮ್.
ಸೊ ಹಾಗಾಗಿ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳೋದೇನು, ಸಜೆಸ್ಟ್ ಮಾಡೋದೇನಪ್ಪ ಅಂದರೆ, ಜೀವನ ತುಂಬ ಬ್ಯೂಟಿಫುಲ್ ಆಗಿದೆ. ಯಾರು ಬೇಕಾದರೂ ನಿಮ್ಗೆ ಇಷ್ಟ ಬಂದಂಗೆ ಜೀವನ ಮಾಡ್ಬೋದು, ಆದರೆ ನಿಮ್ಮಲ್ಲಿ ಏನಿದೆ ನಿಮ್ಮಲ್ಲಿ ಏನಿಲ್ಲ ಅಂತ ತಿಳ್ಕೊಳ್ಳಿ ಅನ್ನೋದು ನನ್ನ ಸಜೆಷನ್ ಹಾಗೂ ರಿಕ್ವೆಸ್ಟ್.
ಓಕೆ ಸರ್, ಅಂದರೆ ಅದ್ಭುತವಾಗಿರೋಂಥ ವಿಚಾರವನ್ನು ಏಕಾಗ್ರತೆಯನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದ್ರಲ್ಲಿ ನೀವು ತಿಳಿಸ್ಕೊಟ್ಟಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯನ್ನು ಮಾತಾಡೋಣ. ಯಾಕೆ ಅಂತ ಹೇಳಿದ್ರೆ ಪೇರೆಂಟ್ಸಿಗೆ ಇದೊಂದು ದೊಡ್ಡ ಚಾಲೆಂಜಿಂಗ್ ವಿಷಯ, ಮಕ್ಕಳನ್ನ ಕಾನ್ಸಂಟ್ರೇಟ್ ಮಾಡಿ ಒಂದು ಕಡೆ ಕೂರಿಸೋದು. ಸೊ ಹಾಗಾಗಿ ಇದನ್ನ ಇನ್ನೂ ಮುಂದುವರ್ಸಿದ್ರೆ ಇನ್ನೂ ಮಾತುಕತೆ ಬೆಳಿಬಹುದು ಅಂತ ಭಾವಿಸ್ತೇನೆ.
ಹೌದು,
ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾತಾಡೋಣ. ಧನ್ಯವಾದ, ನಮಸ್ಕಾರ.
ನಮಸ್ತೆ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಮುರಳಿ ಅವರು ತುಂಬಾ ಸರಳವಾಗಿ ತುಂಬಾ ಸುಲಭ ವಿಧಾನದಲ್ಲಿ ಏಕಾಗ್ರತೆಯನ್ನ ಹೇಗೆ ಇನ್ಕ್ರೀಸ್ ಮಾಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲೂ ಕೂಡ ನಾವು ಸಾಕಷ್ಟು ವಿಚಾರಗಳನ್ನ ಏಕಾಗ್ರತೆಯನ್ನ ಮುಂದುವರಿಸ್ಕೊಳ್ಳೋದಕ್ಕೆ, ಅಂದ್ರೆ ಹೆಚ್ಚಿನ ಮಾಡ್ಕೊಳ್ಳೋದಕ್ಕೆ ಏನೇನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ವೀಕ್ಷಕರೇ, ನೀವು ಕೂಡ ಮಕ್ಕಳಲ್ಲಿ ಯಾವ ಒಂದು ಕಾನ್ಸಂಟ್ರೇಷನ್ ಜಾಸ್ತಿ ಇದೆ, ಅಂದ್ರೆ ಲೆಫ್ಟ್ ಆಸಿಪಿಟಲ್ ಅಥವಾ ರೈಟ್ ಆಸಿಪಿಟಲ್ ಅಲ್ಲಿ ಮಕ್ಕಳ ಎಬಿಲಿಟಿ ಎಷ್ಟಿದೆ ಅಂತ ತಿಳ್ಕೋಬೇಕು ಅಂತ ಹೇಳಿದ್ರೆ ಯೂನಿಕ್ ಟ್ರೂತ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಗೂಗಲಲ್ಲಿ ಯೂನಿಕ್ ಟ್ರೂತ್ ಅವರ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರ ಗ್ರೂಪಿಗೆ ಜಾಯ್ನ್ ಆಗಿ ಮಕ್ಕಳನ್ನ ಒಂದು ಸಾಧನೆಯ ಮಟ್ಟಕ್ಕೆ ನೀವು ತಗೊಂಡು ಹೋಗಿ ಮಕ್ಕಳು ಏನಾದರೂ ಗುರಿಯನ್ನು ಸಾಧಿಸೋದಕ್ಕೆ ಸಹಾಯ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಚಾರ ಬೇಕು ಅಂತ ಹೇಳಿದ್ರೆ ಯೂಟ್ಯೂಬಲ್ಲಿ ಅವರ ಚಾನಲ್ ಇದೆ, ಹೆಚ್ಚಿನ ವಿಚಾರಗಳನ್ನು ನೀವು ಅಲ್ಲೂ ಕೂಡ ಪಡ್ಕೋಬಹುದು. ಇಂದಿನ ಸಂಚಿಕೆ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.